ಶಿರಾಳಕೊಪ್ಪ ಪಟ್ಟಣದಲ್ಲಿ ಇವತ್ತು ಒಂದು ಸಂತೆ ನಡೀತಾ ಇರುತ್ತೆ. ಸಂತೆಯ ನಡೀತಾ ಇರ್ತಕ್ಕಂಥ ಸಮಯದಲ್ಲಿ ಒಂದು ಘಟನೆ ಆಗಿದೆ. ಆ್ಯಂಟೋನಿಯನ್ನ ಒಬ್ಬ ವ್ಯಕ್ತಿ, ಆತ ಸಾಕಷ್ಟು ವರ್ಷದಿಂದ 14-15 ವರ್ಷದಿಂದ ಈ ಬ್ಲ್ಯಾಂಕೆಟ್ ರುಗ್ಗು ಅಂತ ನಾವೇನು ಕರಿತೀವಲ್ಲ ಅದನ್ನು ವ್ಯಾಪಾರ ಮಾಡ್ತಾನೆ. ಎಲ್ಲಿ ಸಂತೆಗಳಿರ್ತದೆ ಅಲ್ಲಿ ಹೋಗಿ ಅವನದೇ ಓಮ್ನಿ ಗಾಡಿನಲ್ಲಿ ಬ್ಲ್ಯಾಂಕೆಟ್ಗಳನ್ನೆಲ್ಲ ಅದನ್ನು ಇಟ್ಕೊಂಡು ವ್ಯಾಪಾರ ಮಾಡಿಕೊಂಡು ಬಂದಿರ್ತಾನೆ. ಸೊ ಇವತ್ತು ಕೂಡ ಬೆಳಗ್ಗೆ ಬಂದು ಅಲ್ಲಿ ವ್ಯಾಪಾರ ಮಾಡುವಾಗ ಆತನ ಹತ್ರ ಒಂದು ಅಜ್ಜಿ ಮತ್ತು ಮೊಮ್ಮಗ ಮತ್ತು ಸೊಸೆ ಮೂರು ಜನ ಬಂದು ಎರಡು ಬ್ಲ್ಯಾಂಕೆಟ್ನ ತೊಗೋತಾರೆ 800 ರೂಪಾಯಿಗೆ. ತಗೊಂಡು ಮತ್ತೆ ಒಂದು 10 ನಿಮಿಷದ ನಂತರ ಇನ್ನಿಬ್ಬರನ್ನ ಕರ್ಕೊಂಡ್ಬರ್ತಾರೆ. ಇವರು ನಮ್ಮೂರಿನವರೇನೆ, ಒಂದು 3 ಬ್ಯಾಗ್ ಐತಣ್ಣ ಇಲ್ಲಿ ಇಟ್ಕೊಂಡಿರು, ಒಂದು ಅರ್ಧ ಗಂಟೆ ಸಂತೆ ಕಡೆಗೆ ಹೋಗಿ ಬರ್ತೀವಿ, ಸಂತೆಯಿಂದ ಬಂದು ಮತ್ತೆ ವಾಪಸ್ ತಗೊಂಡು ಹೋಗ್ತೀವಿ ಅಂತಂದು ಹೇಳ್ತಾರೆ. ಮೂರು ಈ ಸಣ್ಣ ಈ ಚೀಲಗಳು ಬರ್ತದಲ್ಲ, ಹಳ್ಳಿನಲ್ಲಿ ವ್ಯಾಪಾರ ಮಾಡುವಾಗ ತೊಗೊಂಡು ಹೋಗ್ತಾರಲ್ಲ, ಆ ರೀತಿ ಸಣ್ಣದು ಚೀಲಗಳಿರ್ತದೆ. ಸೊ ಅದನ್ನು ಇಟ್ಟು ಹೋಗಿ ಒಂದು 10-15 ನಿಮಿಷ ಆಗಿರುತ್ತೆ. ಈತ ಮತ್ತೆ ನಿಂತ್ಕೊಂಡು ಒಂದು ಈ ವೈರ್ದು ಕಾಟ್ ಬರುತ್ತಲ್ಲ ಅದ್ರ ಕೆಳಗಡೆ ಇಟ್ಟಿರ್ತಾನೆ. ಈತ ನಿಂತ್ಕೊಂಡು ವ್ಯಾಪಾರ ಮಾಡುವಾಗ ಕಾಲು ತಗ್ಲುತ್ತೆ ಆ ಚೀಲಕ್ಕೆ. ಕಾಲು ತೆಗ್ದಿದ ತಕ್ಷಣ ಅಲ್ಲಿ ಸಿಡಿಮದ್ದು ಸ್ಫೋಟಗೊಳ್ತದಲ್ಲ, ಆ ರೀತಿ ಒಂದು ಸೌಂಡ್ ಕೂಡ ಬಂದಿದೆ. ಸ್ವಲ್ಪ ಹೊಗೆ ಬಂದು ಆತನಿಗೂ ಒಂದು ಮೈನರ್ ಇಂಜುರೀಸ್ ಆಗಿದೆ. ಕಾಲತ್ರ ಕಾಲು ಭಾಗದಲ್ಲಿ ಒಂದು ಮೈನರ್ ಇಂಜುರೀಸ್ ಆಗಿದೆ. ಆತನು ಕೂಡ is also safe, ಯಾವುದೇ ರೀತಿ ಏನೋ ಸಮಸ್ಯೆ ಇಲ್ಲ, ಆಸ್ಪತ್ರೆಯಲ್ಲಿ ಇದ್ದಾರೆ. ಆತನ ನಾನು ಕೂಡ ಮಾತಾಡಿಸ್ಕೊಂಡು ಬಂದೆ. ಇಬ್ಬರು ವ್ಯಕ್ತಿಗಳು, ಒಬ್ಬರು ಉಮೇಶ್ ಅಂತಂದು ಮತ್ತು ಆತನ ಹೆಂಡತಿ ರೂಪಾ ಅಂತಂದು, ಅವ್ರದ್ದು ID card ಎಲ್ಲನೂ ಸಿಕ್ಕಿದೆ. ಅವರು ಬ್ಯಾಗ್ ತೊಗೊಂಡು ಬಂದು ಇಟ್ಟಿರೋದು ಅಂತಂದು ಹೇಳ್ತಾ ಇದ್ದಾರೆ. ಈ ಊರುಗಳ ಕಡೆ ತಮಗೆ ಗೊತ್ತಿರ್ತದೆ, ಈ ಕಾಡು ಹಂದಿಗಳನ್ನ ಓಡಿಸ್ಲಿಕ್ಕೆ ಅಂತಂದು ಈ ಸಿಡಿಮದ್ದು ಟೈಪ್ ಮಾಡಿಬಿಟ್ಟು ಅದಕ್ಕೆ ಸುತ್ತಲೂ ಈ ಚಿಕನ್ ಅಥವಾ ಮಟನ್ ಏನಾದ್ರು ಸ್ವಲ್ಪ ಸವರ್ಬಿಟ್ಟು ಇಡ್ತಾರೆ. ಅದು ಬಂದಾಗ ಕಚ್ಚಿದಾಗ ಏನಾದರೂ ಅದಕ್ಕೆ ಎದುರಿಸ್ಲಿಕ್ಕೆ ಅಥವಾ ಇಂಜುರಿ ಮಾಡಲಿಕ್ಕೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ ರೀತಿ ಆಗಿದೆ ಅಂತಂದು ನಮ್ಮ ಮೇಲ್ನೋಟದ ವಿಚಾರಣೆಯಲ್ಲಿ ಕಂಡು ಬರ್ತಾ ಇದೆ. ಸೊ ಅದು ಟ್ರೇಸಸ್ ಕೂಡ ಸಿಕ್ಕಿದೆ. ಅದು ಬಿಟ್ಟು ಈಗ ಈತ ಎಲ್ಲಿಂದ ತೊಗೊಂಡು ಬಂದ, ಏನು ಎತ್ತ ಅಂತಂದು ಕೂಡ ವಿಚಾರಣೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಯಾವ ಮೆಟೀರಿಯಲ್ ಹಾಕಿದ್ದ, ಏನು ಎತ್ತ ಅಂತ ನಮ್ಮ ತಜ್ಞರ ತಂಡ ಕೂಡ ಬಂದಿದೆ. ಬಂದು ಸ್ಯಾಂಪಲ್ಸ್ನು ಕಲೆಕ್ಟ್ ಮಾಡಿಕೊಂಡು they are also doing the investigation.
ಅವ್ರು ಏನಕ್ಕೆ ತಂದಿರ್ತಾರೆ ಸರ್ ಅದು?
ಈಗ ಏನಕ್ಕೆ ತಂದಿದ್ದಾರೆ ಅಂತ ಅವ್ರು ಸಿಕ್ಕಿದ ನಂತರ ನಾನು ಹೇಳ್ತೀನಿ. ಪೂರ್ಣ ಪ್ರಮಾಣದ ವಿಚಾರಣೆ ಆಗಿಲ್ಲದೆ ಇರೋದ್ರಿಂದ ಒಂದು 2-3 ಇದಿದೆ. ಅಂದರೆ ಅವರು ಮೂಲತಃ ಹಾವೇರಿನವರು, ಬಟ್ ಅಲ್ಲಿ ಶಿರಾಳಕೊಪ್ಪದ ಹತ್ರ ಒಂದು ಹಳ್ಳಿನಲ್ಲಿ ಅವರ ವೈಫ್ದು ಊರು ಕೂಡ ಇರ್ತದೆ. ಅವರು ಒಂದು ಕಾಫಿ ತೋಟದಲ್ಲಿ ಕೆಲಸ ಮಾಡ್ತಿದ್ರು ಅಂತಂದು ಹೇಳ್ತಾರೆ. ಸೊ ಅವರು ಜಮೀನಿಗೆ ಇಡಲಿಕ್ಕೆ ಅಂತ ತಂದಿದ್ರ, ಅಥವಾ ಬೇರೆಯವ್ರ ಜಮೀನಿನಲ್ಲಿ ಕೆಲಸ ಮಾಡುವಾಗ ಅಲ್ಲಿ ಏನಾದರೂ ಸುತ್ತಮುತ್ತ ಇಡಲಿಕ್ಕೆ ಅಂತ ತಂದಿದ್ರ, ಅಥವಾ ಅಲ್ಲಿಗೆ ಏನಾದ್ರು ಹೋಗ್ತಿದ್ರ, ಇದೆಲ್ಲ ಆ್ಯಂಗಲ್ಸು ಬರುತ್ತೆ. ಅದನ್ನೆಲ್ಲ ನಾವು ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಮಾಡಿದ ನಂತರ ಪೂರ್ಣ ಪ್ರಮಾಣದ ಮಾಹಿತಿನ ನಾನು ನಿಮಗೆ ತಿಳಿಸ್ತೀನಿ. ಒಂದು FIR ಕೂಡ ಮಾಡ್ಕೊಳ್ತಾ ಇದ್ದೀವಿ,
ಯಾರು ಅರೆಸ್ಟ್ ಗಿರೆಸ್ಟ್
ಸೆಕ್ಯೂರ್ ಮಾಡ್ತೀವಿ ಅವ್ರನ್ನ.
ಅವರಿಬ್ಬರು ಕಂಟೆಂಟ್
ಹೌದು,
ಸರ್. ಈ ಥರದ್ದು ಏನು ಲೈಸೆನ್ಸ್ ಇರುತ್ತಾ ಅಥವಾ ಏನು?
ಇಲ್ಲ, ಇದು ಇಲ್ಲೀಗಲ್ಲೇ, ಅದು ಇಲ್ಲೀಗಲ್. ಈ ರೀತಿ ಮಾಡಬಾರ್ದು. ಈವನ್ ಕೆಲವೊಂದು ಕಡೆ ಅದು ಏನು ಮಾಡ್ತಾರೆ ಅದು ತಪ್ಪಾಗ್ತದೆ. ಆ ರೀತಿ ಏನಾದ್ರು ಮಾಡಿ ಮತ್ತು ಪ್ರಾಣಿಗೆ ಇಂಜುರಿ ಆದರೂ ಕೂಡ ಅಥವಾ ನಮ್ಮ ಮನುಷ್ಯರಿಗೂ ಕೂಡ ಏನಾದ್ರು ಇಂಜುರಿ ಆಯಿತು ಅಂತಂದರೆ ಅದು ಅನ್ನೆಸೆಸರಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡುತ್ತೆ. ಎನಿವೇಸ್, ಇದು ಕಾನೂನು ಪ್ರಕಾರ ಇಲ್ಲಿಗಲ್ ಆಗಿರೋದ್ರಿಂದ ಇದನ್ನು ಯಾರೂ ಕೂಡ ಮಾಡಬಾರ್ದು ಅಂತಲೂ ನಾವು ತಿಳಿಸ್ತೀವಿ.
ಇಂಜುರಿ ಒಬ್ಬರೇನಾ ಸರ್?
ಹೌದು, ಒಬ್ಬ.
ಅಲ್ಲಿ ಎಲೆಕ್ಟ್ರಿಕಲ್ ಸ್ಟವ್ ಥರ ಏನೋ ಇತ್ತಲ್ಲ ಸರ್, ಅದು ಏನು?
ಇಲ್ಲ ಇಲ್ಲ, ಅದು ಆತ ಯಾರು ಓನರ್ ಇದ್ದಾನಲ್ವ, ಆತ ಏನೋ ವ್ಯಾಪಾರಕ್ಕೆ ತೊಗೊಂಡು ಬಂದಿರೋದು ಸರ್, ಆ ಕಡೆ ಪಕ್ಕದಲ್ಲಿತ್ತು, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ ಅಂತ ಆತ ಹೇಳಿದಾನೆ ವಿಕ್ಟಿಮ್ಮು. ಸೊ ಏನು ಅದ್ರದ್ದು ಇದು ಏನು ಸಂಬಂಧ ಇಲ್ಲ.